ಎಷ್ಟೇ ಪ್ರಯತ್ನವನ್ನು ಮಾಡಿದ್ರು ಕೂಡ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳು ನಿವಾರಣೆ ಆಗ್ತಾ ಇಲ್ಲ. ಯಾಕೆ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗ ಎದುರಿಗಿರ್ತಕ್ಕಂತಹ ಅಂಶಗಳು ಅಥವಾ ಉದಾಹರಣೆಗೊಂದು ಹೂವನ್ನು ಕೀಳ್ಲಿಕ್ಕೆ ಹೋಗ್ತೀರಿ ಪೂಜೆ ಕಾರ್ಯಕ್ಕೆ, ಅಂಥ ಸಂದರ್ಭದಲ್ಲಿ ಆ ಹೂವು ಚೆನ್ನಾಗಿದೆ, ಆ ಹೂವು ಹುಳಗಳ ಕಡಿತಕ್ಕೆ ಅಥವಾ ಹುಳಗಳು ತಿಂದು ಆ ಹೂವನ್ನ ಹಾಳು ಮಾಡಿಲ್ಲ, ಅದರ ರೂಪ ಅಥವಾ ಸೌಂದರ್ಯ ಶುದ್ಧತೆ ಚೆನ್ನಾಗಿದೆ ಅಂತ ನಿಮಗೆ ಕಣ್ಣಿಗೆ ಕಾಣಿಸಿದ್ರೆ ಆಗ ಮಾತ್ರ ಆ ಚೆನ್ನಾಗಿರೋ ಹೂವನ್ನ ತಗೊಂಡು ಚೆನ್ನಾಗಿಲ್ದೇ ಇರೋ ಹೂವನ್ನ ಅಲ್ಲೇ ಬಿಡ್ತೀರ. ಇದು ಎಷ್ಟು ಸರಳ ಆಯ್ತು ನಿಮ್ಗೆ. ಯಾವುದು ಕಣ್ಣಿಗೆ ಕಾಣ್ತಾ ಇದೆ ಆ ಕಾಣ್ತಿರ್ತಕ್ಕಂಥದ್ದನ್ನ ಸರಿ ತಪ್ಪು ಜಡ್ಜ್ ಮಾಡ್ಲಿಕ್ಕೆ ತುಂಬಾ ಸರಳ ಆಯ್ತು ಮತ್ತು ಸಹಾಯ ಆಯ್ತು. ಯಾವುದು ಕಣ್ಣಿಗೆ ಕಾಣುತ್ತೆ ಎದುರಿಗೆ. ಈಗ ಯಾವುದು ಕಣ್ಣಿಗೆ ಕಾಣೋದಿಲ್ಲ, ಅದು ಏನಾಗ್ತಾ ಇದೆ, ಎಂತಾಗ್ತಾ ಇದೆ, ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ, ಇದು ಗೊತ್ತೇ ಆಗೋದಿಲ್ಲ. ಹಾಗಿದ ಮೇಲೆ ಮನುಷ್ಯ ಬಯಸಿದಂತ ರಿಸಲ್ಟ್ ಆತ್ಮಗಳ ಸಮಸ್ಯೆ ಅಂತ ಅನ್ಕೊಳ್ಳಿ. ಆತ್ಮಗಳ ಸಮಸ್ಯೆಯಲ್ಲಿ ಅವನಿಗೆ ನಿವಾರಣೆ ಬೇಕು. ಶರೀರಕ್ಕೆ ಬಾಧೆ ಆಗ್ಬಾರ್ದು, ಮನ್ಸಿಗೆ ನೋವು ಆಗ್ಬಾರ್ದು, ವ್ಯವಹಾರಗಳು ಹಾಳಾಗ್ಬಾರ್ದು, ಸಂಬಂಧಗಳು ಹಾಳಾಗ್ಬಾರ್ದು, ಮನೆಯಲ್ಲಿ ಶಾಂತಿ ನೆಲೆಸಿರ್ಬೇಕು, ಪರಸ್ಪರ ಕುಟುಂಬದವರಲ್ಲಿ ಸಾಮರಸ್ಯ ಹೊಂದಾಣಿಕೆ ಇರಬೇಕು ಮತ್ತು ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಇರಬೇಕು. ಅನಾವಶ್ಯಕ ಸಮಸ್ಯೆಗಳು ಬಾಧೆಗಳಾಗಬಾರ್ದು, ಮಾನಹಾನಿ ಆಗ್ಬಾರ್ದು, ಸ್ಥಾನಗಳು ಹೋಗ್ಬಾರ್ದು, ಏಳಿಗೆ ಪ್ರಗತಿ ನಿಲ್ಲಬಾರ್ದು. ಹೌದಲ್ವಾ? ಇಷ್ಟು ಅಂಶಗಳನ್ನ ಪ್ರತಿಯೊಬ್ಬ ಮನುಷ್ಯನು ಬಯಸ್ತಾನೆ. ಅಥವಾ ಇದ್ರ ಬಗ್ಗೆ ಅಂದಾಜೆ ಇರೋದಿಲ್ಲ, ನನ್ನ ಸಮಸ್ಯೆ ನಿವಾರಣೆ ಆಗಿಲ್ಲ ಆಗಿಲ್ಲ ಈ ರೀತಿಯಾಗಿ ಕೂಡ ಇರ್ತಾರೆ. ಯಾಕೆಂದ್ರೆ ಯಾವ ಒಂದು ವಿಷಯ ಬೇಕು ಜೀವನದಲ್ಲಿ, ಏನ್ ಬೇಕು ಅದನ್ನ ನಿರ್ಧಾರವನ್ನ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಅದ್ರ ಬಗ್ಗೆ ಒಂದು ತಿಳಿ ಯಾವ ಸಮಸ್ಯೆಗಳು ಬಾಧೆಯನ್ನ ನೀಡ್ತಾವೆ ಅಂತ ಸಮಸ್ಯೆಗಳನ್ನ ನಿವಾರಣೆ ಬಾಧೆಯನ್ನ ನೀಡ್ತಾವೆ ಅಂತ ಸಮಸ್ಯೆಗಳನ್ನ ನಿವಾರಣೆಗೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಬೇಕು. ಈಗ ನಿಮಗೆ ಆತ್ಮಗಳ ಹಾವಳಿ ಇಲ್ಲ ಅಂದಾಗ ನಾನು ಈ ಮುಂಚೆ ಏನ್ ವಿಷಯಗಳನ್ನ ಹೇಳ್ದೆ, ಆ ವಿಷಯಗಳು ಅನುಕೂಲವನ್ನ ನೀಡ್ತಕ್ಕಂಥದ್ದು ಇರುತ್ತೆ. ಈಗ ವಿಷಯಗಳ ಬಗ್ಗೆ ನಿಮ್ಗೆ ಅಂದಾಜಿಲ್ಲ, ಗೊತ್ತಿಲ್ಲ. ಈಗ ಸಮಸ್ಯೆ ನಿವಾರಣೆಗೆ ಕಾರ್ಯವೈಖರಿಯನ್ನು ಕೂಡ ಮಾಡ್ತಾ ಇರ್ತೀರಿ. ಹಾಗಿದ್ದಾಗ ಯಾವ ಸಮಸ್ಯೆ ಎಷ್ಟು ಮಟ್ಟಿಗೆ ನಿವಾರಣೆ ಆಗಿದೆ, ಏನಿದೆ, ಮೊದಲೇ ಒಂದು ಉದಾಹರಣೆಯನ್ನು ಕೊಟ್ಟಂತೆ ಎದುರಿಗಿರ್ತಕ್ಕಂತಹ ಕಣ್ಣಿಗೆ ಕಾಣ್ತಕ್ಕಂತಹ ವಿಷಯಗಳೇನಿರ್ತವೆ ಅದರಲ್ಲಿ ತುಂಬಾ ಸರಳವಾಗಿ ಶೀಘ್ರವಾಗಿ ನಿರ್ಧಾರವನ್ನು ಕೈಗೊಂಡು ಕಾರ್ಯವನ್ನು ಕೂಡ ಯಶಸ್ವಿಗೊಳಿಸ್ತೀರ. ಈ ಕಣ್ಣಿಗೆ ಕಾಣ್ತಾ ಇಲ್ಲ, ಆ ಸಮಸ್ಯೆಯನ್ನ ಯಶಸ್ವಿಗೊಳಿಸ್ಬೇಕು ಅಂತ ಅಂದ್ರೆ ಅದ್ರ ಬಗ್ಗೆ ಜ್ಞಾನ, ಅದ್ರ ಬಗ್ಗೆ ತಿಳುವಳಿಕೆ, ಅದ್ರ ಬಗ್ಗೆ ಶೋಧನೆ ಅವಶ್ಯ ಇರುತ್ತೆ. ಏ ನಮ್ಗಿದೆಲ್ಲ ಐಡಿಯಾಸೇ ಬರೋದಿಲ್ಲ, ನಮ್ಗೆ ಅದು ಕೇಳಲಿಕ್ಕೆ ಹೋಗೋದಿಲ್ಲ, ತಿಳಿಲಿಕ್ಕೆ ಹೋಗೋದಿಲ್ಲ, ಹೇಳ್ಕೊಡೋರು ಯಾರು, ಕಲಿಯೋರು ಯಾರು, ನಮಗ್ ಗೊತ್ತಾಗೋದು ಹೇಗೆ, ಏನ್ ಪುಸ್ತಕ ಇದ್ದಾವ, ಯಾರು ಹೇಳ್ಕೊಡ್ತಾರೆ, ದೇವ್ರು ಕಾಣ್ತಾನ, ಗುರುಗಳು ಕಾಣ್ತಾರಾ, ಈ ತರ ಪ್ರಶ್ನೆಗಳು ನಿಮ್ಗೆ ಬರ್ಬೋದು. ನಿಮ್ಮಲ್ಲಿ ನೀವು, ನಿಮ್ಮ ಆತ್ಮ ನಿಮಗೆ ಗುರು. ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ, ನಮ್ಮ ಆತ್ಮಕ್ಕಿಂತ ಗುರು ಮತ್ತೊಂದಿಲ್ಲ. ಆ ಆತ್ಮಕ್ಕೆ ಗುರು ಪರಮಾತ್ಮ. ಹಾಗಾಗಿ ನಮ್ಮ ಆತ್ಮ ನಮಗೆ ಗುರು, ಅದು ಮಾರ್ಗವನ್ನು ತೋರಿಸುತ್ತೆ. ನಿಮ್ಮಲ್ಲಿ ನೀವು ಧ್ಯಾನಸ್ಥರಾಗಿ ನೋಡ್ತಕ್ಕಂಥದ್ದು ಬೇಕು. ಇದು ಧ್ಯಾನದ ವಿಭಾಗಕ್ಕಾಯ್ತು, ಇರ್ಲಿ. ಈಗ ಈ ವಿಷಯಕ್ಕೆ ಬರೋದಾದ್ರೆ, ಯಾವಾಗ ಆತ್ಮದ ಹಾವಳಿ ನೀವು ನಿವಾರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ನಿವಾರಣೆ ಮಾಡ್ಕೊಳ್ಳೋರು ಸಾಮಾನ್ಯರಾಗಿರೋದಿಲ್ಲ. ಏಕೆಂದ್ರೆ ಇಲ್ಲಿವರೆಗೆ ನೀವು ನೋಡಿ ಆತ್ಮದ ಸಮಸ್ಯೆಗಳಿಗೆ ಒಳಗಾಗಿ ಹಾನಿಗೆ ಒಳಗಾಗಿರ್ತಕ್ಕಂಥವ್ರು ಜಾಸ್ತಿ ಸಂಖ್ಯೆ ಇದ್ದಾರೆ. ತಾಂತ್ರಿಕ ಮಾಂತ್ರಿಕ ಆತ್ಮದ ಹಾವಳಿ ಆದ ನಂತರ ಅದರಲ್ಲಿ ನಷ್ಟ ಹೊಂದಿರತಕ್ಕಂಥವ್ರ ಸಂಖ್ಯೆ ಜಾಸ್ತಿ. ಏಕೆಂದ್ರೆ ಅದು ಕಣ್ಣಿಗೆ ಕಾಣೋದಿಲ್ಲ, ಶೀಘ್ರವಾಗಿ ನಿವಾರಣೆ ಆಗೋದಿಲ್ಲ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ, ಮಾಡಿದ್ರು ಕೂಡ ಆ ಕಾರ್ಯದಲ್ಲಿ ಏನೇನ್ ಆಗ್ತಾ ಇದೆ ಏನೇನ್ ಆಗ್ತಾ ಇಲ್ಲ ಇದು ಗೊತ್ತಾಗೋದಿಲ್ಲ. ಅದರಿಂದಾಗಿ ಇಡೀ ಸಮಾಜದಲ್ಲಿ ಸೊಳ್ಳೆ ಕಡಿತದಿಂದ ಸಾಯುವಷ್ಟು ಜನ ಬೇರೆ ಕಾಯಿಲೆಗಳಿಂದ ಸಾಯ್ತಾ ಇಲ್ಲ ಎಂಬತಕ್ಕಂಥ ರಿಪೋರ್ಟ್ ಅನ್ನ ನಾವು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತೇವೆ. ಮಾಧ್ಯಮಗಳಲ್ಲಿ ಪ್ರಸಾರ ಕಡಿಮೆ, ಆದ್ರೆ ನ್ಯೂಸ್ ಪೇಪರ್ ಅಲ್ಲಿ ನೋಡ್ತೇವೆ. ಸೊಳ್ಳೆಗಳ ಕಡಿತದಿಂದ ಲಕ್ಷಾಂತರ ಜನ ವರ್ಷಕ್ಕೆ ಮರಣವನ್ನ ಹೊಂದುತ್ತಾರೆ. ಅದೇ ಬೇರೆ ರೋಗಗಳಿಂದ ಮರಣವನ್ನು ಹೊಂದೋದಿಲ್ಲ. ಸೊಳ್ಳೆ ನಿರ್ಲಕ್ಷ್ಯ, ಸೊಳ್ಳೆ ಕಣ್ಣಿಗೆ ಕಾಣಿಸೋಲ್ಲ, ಸಣ್ಣ ಇರುತ್ತೆ, ನಿರ್ಲಕ್ಷ್ಯ, ಅದರ ಶಕ್ತಿ ಕ್ಷಮತೆ ಬಗ್ಗೆ ಅರ್ತಿರೋದಿಲ್ಲ, ಅದರಿಂದ ಕಾರಣದಿಂದ ಸೊಳ್ಳೆ ಕಚ್ಚುತ್ತೆ, ಜನ ಸಾಯ್ತಾರೆ. ಇಲ್ಲಿ ಈ ಒಂದು ಪಾಯಿಂಟ್ ಅನ್ನ ಯಾಕೆ ತಗೊಂಡಿದ್ದೇನೆ ಅಂದ್ರೆ, ಯಾವುದು ನಮಗೆ ಕಣ್ಣಿಗೆ ಕಾಣೋದಿಲ್ಲ ಅದ್ರ ಬಗ್ಗೆ ಹೆಚ್ಚಿನ ಗಮನ ಇರೋದಿಲ್ಲ, ಮತ್ತೆ ಅದ್ರ ಬಗ್ಗೆ ನಿವಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ಆ ಕಾರ್ಯವಿಧಾನಗಳು ಅಥವಾ ಔಷಧಿ ಮಾರ್ಗಗಳು ಇತ್ಯಾದಿ ಇರೋದಿಲ್ಲ. ಅದರಿಂದ ಏನಾಗ್ತದೆ, ಆತ್ಮದ ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ, ಬೇಗ ಬೇಗ ನಿವಾರಣೆ. ಪರ್ಫೆಕ್ಟ್ ಇಂಥದ್ದೇ ಆತ್ಮ, ಇಂಥದ್ದೇ ಕಾರ್ಯವನ್ನ ಮಾಡಿದ್ರೆ ನಿವಾರಣೆ ಆಗತ್ತೆ, ಇದೇ ರೀತಿಯಾಗಿ ಕಾರ್ಯವೈಖರಿಯನ್ನ ಮಾಡ್ಬೇಕು, ಇದಕ್ಕೆ ಇದೇ ರೀತಿಯಾದಂತಹ ಒಂದು ಉತ್ತರವನ್ನು ಕೊಡ್ಬೇಕು. ಇದು ನಿಶ್ಚಿತವಾಗಿ ಗೊತ್ತಿದ್ರೆ ಆ ಉತ್ತರವನ್ನು ಕೊಡ್ತಕ್ಕಂಥ ಜನ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಅಂತ ಕಾರ್ಯವೈಖರಿಯನ್ನ ಮಾಡ್ತಾರೆ. ಆದ್ರೆ ಎಷ್ಟು ಜನ ಗೊತ್ತು, ಎಷ್ಟು ಜನ ಆ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳುವತ್ತ ತನ್ನನ್ನ ತಾನು ತೊಡಗಿಸ್ಕೊಳ್ತಾರೆ. ಇಲ್ಲಿ ದೇಹಗಳಲ್ಲಿ ಭಿನ್ನತೆಯನ್ನ, ದೇಹಗಳಲ್ಲಿರ್ತಕ್ಕಂಥ ಜೀವಾತ್ಮದ ಶಕ್ತಿಯ ಭಿನ್ನತೆಯನ್ನ ನಾವು ಕಾಣ್ತಕ್ಕಂಥದಕ್ಕೆ ಈ ಉದಾಹರಣೆ. ಏಕೆಂದ್ರೆ ಒಂದು ಆತ್ಮದಿಂದ ಮತ್ತೊಂದು ಆತ್ಮ ಅಥವಾ ಜೀವಾತ್ಮ, ಈ ಜೀವನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜೀವಾತ್ಮದ ಪ್ರಧಾನತೆ, ಈ ಜೀವನವನ್ನು ಸಕಾರಾತ್ಮಕಗೊಳಿಸ್ಕೊಂಡಂತ ಪಕ್ಷದಲ್ಲಿ ಆತ್ಮದ ಪ್ರಧಾನತೆ ಎಂಬುದನ್ನು ಅರ್ತಿರ್ಬೇಕು ನಾವು. ಜೀವಾತ್ಮದಿಂದ ಜೀವಾತ್ಮ, ದೇಹದಿಂದ ದೇಹಕ್ಕೆ ನಾವು ನೋಡಿದಾಗ ಭಿನ್ನತೆ ಇರುತ್ತೆ. ಅದರಿಂದಾಗಿ ಆ ಕಾರ್ಯವೈಖರಿ ಕ್ಷಮತೆಯ ಕಾರಣದಿಂದ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇನ್ನೊಂದು, ಯಾರು ಈ ಆತ್ಮದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋತಾರೆ ಅವರು ಸಾಮಾನ್ಯ ಮನುಷ್ಯರಲ್ಲ. ಅವರಲ್ಲಿ ವಿಶೇಷವಾದಂತಹ ಆಧ್ಯಾತ್ಮಿಕ ಊರ್ಜೆ, ಶಕ್ತಿ, ಈ ಅಂಶಗಳು ಇದ್ದೇ ಇರುತ್ತೆ. ಆ ರೀತಿಯಾಗಿ ನಿವಾರಣೆ ಆಗ್ಬೇಕಂತ ಅಂದ್ರೆ ಅಲ್ಲಿ ಅಂತಹ ಒಂದು ದೈವಿಕ ಸ್ಥಿತಿ ಆ ಜೀವಾತ್ಮಕ್ಕೆ ಇರ್ಬೇಕು. ಅದೇನು ಈ ಜನ್ಮದಲ್ಲಿ ಇರ್ಬೇಕಂತಿಲ್ಲ, ಪೂರ್ವದಲ್ಲೂ ಇರ್ಬೋದು. ಜೊತೆಗೆ ಈ ನಿವಾರಣೆಯನ್ನ ಮಾಡುವ ಕಾರಣದಿಂದ ನಿಮ್ಗೆ ಯಾವ್ದು ಕಣ್ಣಿಗೆ ಕಾಣ್ತಾ ಇಲ್ಲ ಆತ್ಮಗಳ ಹಾವಳಿ. ಈಗ ನಿಮ್ಗೆ ಏನ್ ಸಮಸ್ಯೆ ಕೊಡ್ತಾ ಇದ್ವು ಆ ಸಮಸ್ಯೆಗಳನ್ನ ನಿವಾರಣೆ ಮಾಡಿದ್ರೆ ಆತ್ಮಗಳು ಒಂದು ಕತೆ ಅದು. ಅವುಗೆ ಅವು ಕರ್ಮಕ್ಕೆ ಹೋದ್ವು, ಅವು ಸತ್ತು ಹೋಗ್ತಾವ, ಏನೋ ಒಂದು ಆಗ್ತಾ. ಆತ್ಮ ವಿನಾಶಿ, ಆದ್ರೆ ಶಕ್ತಿ ಕಳ್ಕೊಂಡು ಅವು ಲೀನ ಆಗ್ತಾ ಲೀನ ಆಗ್ತಾ ಅಂದ್ರೆ ಅವುಗಳ ಇದು ಸ್ಥಿತಿನೇ ಕಳ್ಕೊತಾವ. ಈಗ ಈ ಒಬ್ಬ ಮನುಷ್ಯ ಅಂತ ದುಷ್ಟಾತ್ಮಗಳನ್ನ ನಷ್ಟಗೊಳಿಸೋದ್ರ ಬಗ್ಗೆ ಅಥವಾ ಅವುಗಳನ್ನ ಒಂದ್ ರೀತಿ ಒಂದ್ ಕತೆ ಏನಾದ್ರೂ ಎದುರಿಸೋದ್ರ ಬಗ್ಗೆ ಒಬ್ಬ ಮನುಷ್ಯ ಕಾರ್ಯವನ್ನ ಮಾಡ್ತಾನೆ ಅಂದ್ರೆ ಈ ಅನ್ಯ ಆತ್ಮಗಳೇನಿರ್ತಾವೆ ಅವುಗಳಿಗೆ ಉದ್ಧಾರಕ್ಕೂ ದಾರಿ ಇರೋದಿಲ್ಲ, ಹಾಳಾಗಿ ಹಾಳಾಗಿರ್ತವೆ. ಅಂತಹ ಸಂದರ್ಭದಲ್ಲಿ ಶಿಕ್ಷೆಗೆ ಒಳಪಡ್ತಕ್ಕಂಥದ್ದಿರುತ್ತೆ. ಅವೇನ್ ಮಾಡ್ತಾವೆ, ದೇಹಗಳಿಗೂ ಫ್ರೀ will ಇದೆ, ಆತ್ಮಗಳಿಗೂ ಫ್ರೀ will ಇದೆ. ಈ ಒಂದು ಫ್ರೀ will ಅನ್ನು ಬಳಸ್ಕೊಂಡು ಏನ್ ಮಾಡ್ತಾವೆ, ಯಾವೊಬ್ಬ ಮನುಷ್ಯ ಅಂತ ದುಷ್ಟಶಕ್ತಿಗಳನ್ನ ನಷ್ಟ ಮಾಡ್ದ, ಆ ಇವನೇ ನಷ್ಟ ಮಾಡೋದಕ್ಕೆ ಸರಿ, ಹೋಗಿ ಅವನಿಗೆ ತೊಂದರೆ ಕೊಡೋಣ, ಅವನಿಗೆ ಬಾಧೆ ಕೊಡೋಣ. ಆ ಕಾರಣಕ್ಕೆ ಏನ್ ಮಾಡ್ತಾವೆ, ಒಂದು ಸಮಸ್ಯೆ ನಿವಾರಣೆ ಆದ್ರೆ ನಿಮಗೆ ಸಂಬಂಧನೇ ಇರೋದಿಲ್ಲ, ಆ ಗುರುತು ಪರಿಚಯನೇ ಇರೋದಿಲ್ಲ, ಲೆಕ್ಕಾಚಾರನೂ ಇರೋದಿಲ್ಲ. ಹೊಸದಾಗಿ ಲೆಕ್ಕಾಚಾರ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಜೀವನದಲ್ಲಿ ಪ್ರವೇಶವನ್ನು ಮಾಡಿರ್ತಾರೆ. ನಷ್ಟವನ್ನು ಹೊಂದುವ ಕಾರಣ ಇದು ಒಂದು ಮಾರ್ಗ. ಇನ್ನೊಂದು ಮಾರ್ಗದಲ್ಲಿ ನಿಮ್ಮ ಪೂಜಾ ಕೈಕರ್ಯ ಏನಾಗಿರುತ್ತೆ, ಅದು ಕಡಿಮೆ ಪ್ರಮಾಣ ಇರುತ್ತೆ. ಆ ದಾಳಿ ಮಾಡಿರ್ತಕ್ಕಂಥ ಆತ್ಮಗಳ ಗುಂಪು ಏನಿರ್ತೈತೆ ಅದು ಹೆವಿ ಇರುತ್ತೆ, ಲಾರ್ಜೆಸ್ಟ್ ಕ್ವಾಂಟಿಟಿ, ಅಂದ್ರೆ ಹೆಚ್ಚಿನ ಮಟ್ಟದ ಸಂಖ್ಯೆನಲ್ಲಿ ಇರ್ತಾವ ಆತ್ಮಗಳ. ಈಗ ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ, ಅವರು ಅವ್ರಿಗೆ ಯಾರು ಸಹಕಾರ ಕೊಡ್ತಿದ್ದಾರೆ, ಅವ್ರು ನಷ್ಟ ಆಗ್ಲಿ ಅಂತ ಏನಾದ್ರು ನೀವು ಪ್ರಾರ್ಥನೆ ಮಾಡಿದ್ರಿ, ಅನ್ಯಾಯದಿಂದ ನಮ್ಗೆ ತೊಂದರೆ ಕೊಡ್ತಿರ್ತಕ್ಕಂಥವ್ರು ನಷ್ಟ ಆಗ್ಲಿ ಅಂತ. ಈಗ ಸಂಖ್ಯೆ ಜಾಸ್ತಿ ಇದೆ, ಆತ್ಮಗಳನ್ನ ನಷ್ಟಗೊಳಿಸೋದಕ್ಕೆ ನೀವು ಅನ್ಯತ ಎಷ್ಟು ಪ್ರಯತ್ನವನ್ನ ಮಾಡ್ಬೇಕು ಲೆಕ್ಕ ಮಾಡಿ. ಅದ್ರ ಬದಲಿಗೆ ಸುಖದಿಂದ ಇರ್ಬೋದು, ಶಾಂತಿಯಿಂದ ಇರ್ಬೋದು, ಉತ್ತಮವಾಗಿ ಬದುಕ್ಬೋದು, ನಿಮ್ಮ ಈ ಜೀವನವನ್ನು ಒಂದು ಸಕಾರಾತ್ಮಕ ಮಾಡ್ಕೋಬೋದು. ಆ ಸಮಯವನ್ನ ನಿಮ್ಮ ಸಮಸ್ಯೆಗಳ ನಿವಾರಣೆಗೆ, ಅದರಲ್ಲೂ ಅಷ್ಟಷ್ಟು ರಾಶಿ ರಾಶಿ ಇರ್ತಕ್ಕಂಥ ಆತ್ಮದ ಹಾವಳಿ ನಿವಾರಣೆಗೆ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಬೇಕಾಗತ್ತೆ. ಆ ಕಾರಣದಿಂದ ಏನ್ ಮಾಡ್ತೀರಿ, ನಿಮ್ಮ ಪೂಜೆ ಕೈಕರ್ಯಗಳನ್ನು ಮಾಡಿರ್ತಕ್ಕಂಥದ್ದು ಏನಾಗುತ್ತೆ, ಲಿಮಿಟೆಡ್ ಇರುತ್ತೆ, ಅವುಗಳ ಸಂಖ್ಯೆ ಪ್ರಮಾಣ ಜಾಸ್ತಿ ಇರುತ್ತೆ. ತೊಂದರೆ ಕೊಡ್ತಕ್ಕಂಥವ್ರು ಅವರೆಲ್ಲರಿಗೂ ಕೂಡ ಬುದ್ಧಿ ಕಲಿಸ್ತಕ್ಕಂಥದ್ದು, ಲೆಕ್ಕಾಚಾರವನ್ನ ಮಾಡ್ತಕ್ಕಂಥದ್ದು ಅಥವಾ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕಾರ್ಯಕ್ಕೆ ನೀವು ಆಧ್ಯಾತ್ಮಿಕವಾಗಿ ಅನಾಯಾಸವಾಗಿ ಯಾವ ಪ್ರಯೋಜನ ಇಲ್ಲ. ಆದ್ರೆ ನಿಮಗೆ ಸಮಸ್ಯೆ ಆಗ್ತಾ ಇದೆ, ನಿಮ್ಮ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕಾದ್ರೂ ಕೂಡ ನಿಮ್ಮ ಒಂದು ದೈವಿಕ ಕಾರ್ಯಾಚರಣೆಗಳನ್ನ ಹೆಚ್ಚೆಚ್ಚು ನಡೆಸಲೇಬೇಕು, ಅನಿವಾರ್ಯತೆ. ಇದರಿಂದ ನಿಮ್ಗೆ ಯಾವುದು ಸಿದ್ಧಿ ಶಕ್ತಿ ಸಂಪಾದನೆ ಆಗ್ತಾ ಇಲ್ಲ, ನಿಮ್ಗೆ ಅನುಕೂಲ ಕೂಡ ಆಗ್ತಾ ಇಲ್ಲ. ಬದಲಿಗೆ ಅಂತ ದುಷ್ಟ ಶಕ್ತಿಗಳ ದುಷ್ಟ ಆತ್ಮಗಳ ಸಮೂಹ ಏನಿರುತ್ತೆ, ನಾಳೆ ಹುಣ್ಣಿಮೆ ಇದೆ, ಇವತ್ತು ಹಿಂದಿನ ದಿನ ಮುಂದಿನ ದಿನ ನೋಡಿ ಎಷ್ಟು ಕಡೆ ಜನ ಸತ್ತು ಹೋಗ್ತಾರೆ, ಎಷ್ಟು ಜನ ಹಾಳಾಗ್ತಾರೆ, ಎಷ್ಟು ಜನ ನಷ್ಟ ಆಗ್ತಾರೆ, ಎಷ್ಟು ಜನ ಜಗಳಾಡ್ತಾರೆ, ಎಷ್ಟು ಜನ ಪೊಲೀಸ್ ಕೋರ್ಟು ಕಚೇರಿ ಹೋಗ್ತಾರೆ, ಎಷ್ಟು ಜನ ಹೊಡೆದಾಡ್ತಾರೆ, ಎಷ್ಟು ಮನೆಗೆ ಬೆಂಕಿ ಬೀಳುತ್ತೆ. ಏಕೆಂದ್ರೆ ಆತ್ಮಗಳ ಹಾವಳಿ ಜಾಸ್ತಿ, ಅದು ಹುಣ್ಣಿಮೆಗಿಂತ ಅಮಾವಾಸ್ಯೆನಲ್ಲಿ ಜಾಸ್ತಿ. ಏಕೆಂದ್ರೆ ಇವಕ್ಕೆ ಬೆಳಕಷ್ಟೊಂದು ಆಗೋದಿಲ್ಲ, ಕತ್ತಲೆ. ಏಕೆಂದ್ರೆ ಬುದ್ಧಿನೂ ಕತ್ತಲೆ, ಆ ಆತ್ಮದ ವಾಯುತತ್ವನೂ ಕೂಡ ಕತ್ತಲೆ, ಹಾಗೆಯೇ ಅವುಗಳ ಕರ್ಮಫಲನೂ ಕತ್ತಲೆ. ಅದಕ್ಕೋಸ್ಕರ ಕತ್ತಲೆ ಕತ್ತಲೆ ಮ್ಯಾಚಿಂಗ್. ಇಂಥ ಸಂದರ್ಭದಲ್ಲಿ ಅವುಗಳ ಸಂಖ್ಯೆ ಏನಿರುತ್ತೆ ನೀವು ಪರಿಹಾರಕ್ಕೆ ತಿಳಿಯಿರಿ. ನೀವು ವಿಶೇಷವಾಗಿ ಇದನ್ನು ತಿಳಿಬೇಕು. ನಿಮ್ಮ ಮೇಲೆ ತಾಂತ್ರಿಕ ಕ್ರಿಯೆಗಳನ್ನ ಮಾಡಿರ್ತಕ್ಕಂತಹ ವ್ಯಕ್ತಿಯ ಬಲಾಬಲ ಎಷ್ಟು, ಯಾವೊಬ್ಬ ಅವನು ತಾಂತ್ರಿಕ, ಆ ತಾಂತ್ರಿಕನ ಸಹಾಯಕ್ಕೆ ಪಡಿಲಿಕ್ಕೆ ಹೋಗಿರ್ತಕ್ಕಂಥ ಜನ ಯಾರು, ಅವ್ರಿಗಿರ್ತಕ್ಕಂಥ ಬಲ ಏನು, ಇದೆಲ್ಲ ಕೂಡ ಸ್ವಲ್ಪ ನೀವು ಅನಲೈಸ್ ಮಾಡ್ಕೋಬೇಕು. ಅದನ್ನ ತಿಳಿಯೋದು ಹೇಗೆ ಅಂದ್ರೆ ಕಷ್ಟ. ಆದ್ರೆ ನಿಮ್ಗೆ ಏನ್ ಸಮಸ್ಯೆ ಆಗ್ತಾ ಇರ್ತೈತೆ ಅದರ ಆಧಾರದ ಮೇಲೆ ಏನ್ ನಿವಾರಣೆ ಆಗ್ತಾ ಇರ್ತದೆ ಅದು ಮತ್ತೆ ಮತ್ತೆ ಬರ್ತಾ ಇರ್ತದೆ. ಆ ಬಲ ಅಲ್ಲೇ ಗೊತ್ತಾಗುತ್ತೆ. ಅಂದ್ರೆ ನಿಮ್ಮ ಪೂಜೆ ಕೈಕರ್ಯ ಜಪ ತಪ ಹೋಮ ಹವನ ಪ್ರತ್ಯಂಗಿರ ಹೋಮ ಅದು ಇದು ಅಂತ ಏನ್ ಮಾಡ್ತೀರಾ ಅದು ಲಿಮಿಟೆಡ್ ಪೂಜೆ ಆಗ್ಬಿಡುತ್ತೆ ನಿಮ್ದು. ಅವರು ಹೆಚ್ಚಿನ ಪ್ರಮಾಣದ ಸಂಖ್ಯೆಯಲ್ಲಿ ಇರ್ತಾರೆ. ಹೆಚ್ಚಿನ ಪ್ರಮಾಣದ ಸಂಖ್ಯೆಯಲ್ಲಿ ಎಲ್ಲ ಬಗ್ಗಬಡಿಬೇಕು, ಒಂದು ಹದ ಮಾಡ್ಬೇಕು, ಒಂದು ಶಿಕ್ಷೆನ ಕೊಡಿಸ್ಬೇಕು, ಅಥವಾ ಅವುಗಳ ಕರ್ಮ ಫಲದತ್ತ ಅವುಗಳನ್ನ ತಳ್ಳಬೇಕು ಅಥವಾ ದೂಕಬೇಕು ಅಂದ್ರೆ ನಿಮ್ಮ ಶ್ರಮ ಕೂಡ ಅದಕ್ಕೆ ಸಮ ಸರಿ ಸಮಾನವಾಗಿರ್ಬೇಕು. ನೋಡಿ ಎಂತ ಒಂದು ವಿಪರ್ಯಾಸ. ತನ್ನ ಅನುಕೂಲಕ್ಕೋಸ್ಕರ ಶ್ರಮ ಪಟ್ಟರು ಅದರಿಂದ ಏನೋ ಒಂದು ಅಗಾಧವಾದಂಥ ಉತ್ತಮ ಫಲ ಲಭ್ಯ ಆಗುತ್ತೆ. ಆದ್ರೆ ಇದರಲ್ಲಿ ಯಾವ ಫಲಾನೇ ಇಲ್ಲ, ಬರೀ ರಕ್ಷಣೆಗೆ. ಅನ್ಯ ದುಷ್ಟಶಕ್ತಿಗಳನ್ನ ಧ್ವಂಸಗೊಳಿಸ್ಲಿಕ್ಕೆ ಪೂಜೆ ಪೂಜೆ ಪೂಜೆ, ದೈವಿಕ ಆಚರಣೆ. ಹೇಗೆ ಸಮೂಹ ಬುದ್ಧಿ ನಷ್ಟ ಮಾಡಿಕೊಂಡು ಸಮೂಹಗಳನ್ನ ಗುಂಪು ಕಟ್ಕೊಂಡು ಬರ್ತಾವೆ ನೋಡಿ. ಹಾ ಈ ತರ ತಾಂತ್ರಿಕ ಕಾರ್ಯಗಳು ಯಾರ ಮೇಲೆ ಜರುಗ್ತಾ ಇರುತ್ತೆ, ಕುಟುಂಬದ ಮೇಲೆ ಆಗುತ್ತೆ, ದೊಡ್ಡ ದೊಡ್ಡ ಬಿಸ್ನೆಸ್ ಎಲ್ಲ ಹಾಳಾಗ್ತವೆ, ಎಂತೆಂತ ಎಂಪರರ್ ಇದ್ದಿರ್ತಾರೆ, ಎಂತೆಂತ ಎಂಟರ್ಪ್ರೈಸಸ್ ಎಲ್ಲ ಇರ್ತವೆ, ಎಷ್ಟೆಷ್ಟು ದೊಡ್ಡ ಮಟ್ಟದಲ್ಲಿ ಇರ್ತಾರೆ. ಚಿಕ್ಕ ಮಟ್ಟದಲ್ಲಿ ಭೂಮಿ ಇರ್ತಕ್ಕಂಥವ್ರು ಇರ್ತಾರೆ, ಬಿಸ್ನೆಸ್ ಇರ್ತಕ್ಕಂಥವ್ರು, ಸಂಸಾರ ಇರ್ತಕ್ಕ, ಮನೆ ಇರ್ತ, ಕುಟುಂಬ ಇರ್ತಕ್ಕಂಥ ಜನ ಇರ್ತಕ್ಕಂಥವ್ರು, ಸಮಾಜದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆ ಇರ್ತಕ್ಕಂಥವ್ರು, ಇವ್ರನ್ನೆಲ್ಲ ಕೂಡ ಹೊಡೆದು ಮಟ್ಟ ಮಾಡ್ತಾವ ಅಂದ್ರೆ ಅವುಗಳ ಗುಂಪು ಸಾಮಾನ್ಯವಾದದ್ದಲ್ಲ. ಅಂತಹ ತಾಂತ್ರಿಕರನ್ನ ಏನಾದ್ರು ಹಿಡಿದು ನಿಮ್ಮ ಮೇಲೂ ಕೂಡ ಕಾರ್ಯ ಮಾಡ್ತಾ ಇದ್ರೆ ಇಲ್ಲಿ ನಿಮ್ಮ ಹತ್ರ ಸ್ವಲ್ಪ ಸಮಸ್ಯೆ ಬಂದ್ರು ಕೂಡ ನೀವು ನಷ್ಟಪಡಿಸಿದ್ರೆ ಇನ್ನಷ್ಟು ಬಂದ್ಬಿಡ್ತಾ, ಆಗೇನಾಗತ್ತೆ, ಅದು ನಿವಾರಣೆ ಆಗೋದಿಲ್ಲ. ಆತ್ಮಗಳ ಸಮಸ್ಯೆ ಅದು ಹೆಚ್ಚಿನ ಹೆಚ್ಚಿನ ಮಟ್ಟದಲ್ಲಿ ಅದು ನಿಮ್ಗೆ ಬರ್ತಾ ಇರುತ್ತೆ. ಯಾಕೆಂತಂದ್ರೆ ಆತ್ಮಗಳನ್ನ ನಷ್ಟಗೊಳಿಸುವ ವಿಧಿ ಅಷ್ಟು ವಿಧಾನಕ್ಕೆ ದೈವಿಕ ಆಚರಣೆ ಮಾಡ್ಬೇಕು, ಶಕ್ತಿಯನ್ನ ಪಡಿಬೇಕು, ದೈವದ ಅನುಗ್ರಹವನ್ನ ಪಡಿಬೇಕು, ಕೃಪೆಯನ್ನ ಪಡಿಬೇಕು. ಅದಕ್ಕೆ ಎಷ್ಟು ಶ್ರಮ ಬೇಕು, ನಿರಂತರ ಎಷ್ಟು ಕಠಿಣ ಯತ್ನಗಳು ಎಲ್ಲ ಬೇಕು.
ಅಂದ್ರೆ ಒಳ್ಳೇದು ಪಡ್ಕೊಳ್ಳೋದಕ್ಕೆ ಕಾರ್ಯವನ್ನು ಮಾಡಿದ್ರೆ ಅದ್ರಲ್ಲಿ ಎಷ್ಟೋ ನಿಮ್ಗೆ ಯಶಸ್ಸಾಗ್ತಾ ಇತ್ತು. ಹಾಗಾಗಿ ಯಾವುದು ಕಣ್ಣಿಗೆ ಕಾಣುತ್ತೆ ಅದನ್ನ ಜಡ್ಜ್ ಮಾಡೋದು ಸುಲಭ, ಸರಿ ತಪ್ಪು ತಿಳ್ಕೊಂಡು ಅದರ ಒಂದು ಪರಿಣಾಮಗಳನ್ನ ಪಡ್ಕೊಳ್ಳೋದು ಸುಲಭ. ಯಾವುದು ಕಣ್ಣಿಗೆ ಕಾಣೋದೇ ಇಲ್ಲ ಅಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗ್ತಾ ಇರ್ತೀವಿ. ನೀವು ಯಾವ ಸಮಸ್ಯೆಯನ್ನ ನಷ್ಟಗೊಳಿಸ್ತಾ ಇರ್ತೀರ, ಅವು ಮತ್ತೆ ಮತ್ತೆ ಪುನಃ ವಾರಕ್ಕೊಂದ್ಸಾರಿ ಹದಿನೈದು ದಿವ್ಸಕ್ಕೊಂದ್ಸಾರಿ ಪೂಜೆ ಮಾಡೋದು, ಬಲಿ ಕೊಡೋದು ಇತ್ಯಾದಿ ಕಾರ್ಯಗಳನ್ನ ಏನ್ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಅವು ನೂರಾರು ಸಾವಿರಾರು ಅಲ್ಲ ಲಕ್ಷಾಂತರ ಆತ್ಮಗಳ ಹಾವಳಿ ಗುಂಪುಗಳಿರ್ತವೆ. ಅವುಗಳನ್ನೆಲ್ಲವನ್ನು ಕೂಡ ದಮನ ಮಾಡ್ತಕ್ಕಂಥದ್ದು, ಶಮನ ಮಾಡ್ತಕ್ಕಂಥದ್ದಕ್ಕೆ ಒಬ್ಬ ಮನುಷ್ಯ ಸಾಕಾಗೋದಿಲ್ಲ. ಆ ಮನುಷ್ಯ ನಿತ್ಯ ನಿರಂತರ ಅಷ್ಟೇ ಪ್ರ ಪ್ರಮಾಣದ ಪ್ರಯತ್ನವನ್ನು ಕೂಡ ಮಾಡ್ಬೇಕು, ಕುಟುಂಬ ವರ್ಗ ಇತ್ಯಾದಿ ಇದೆಲ್ಲ ಸೇರ್ಕೊಂಡು. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಅಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಅವು ಗುಂಪುಗಳ ರಾಶಿ ಜಾಸ್ತಿ, ಅದಕ್ಕೋಸ್ಕರ ನಿಮ್ಗೆ ನಿವಾರಣೆ ಕೂಡ ಆಗ್ತಾ ಇರೋದಿಲ್ಲ. ಬಾಧೆ ಮೇಲೆ ಬಾಧೆ, ಬಾಧೆ ಮೇಲೆ ಬಾಧೆ ಆಗ್ತಾ ಇರುತ್ತೆ. ಅದರಿಂದಾಗಿ ಈಗ ನಿಮ್ಗೆ ತೊಂದರೆ ಕೊಡ್ತಿರ್ತಕ್ಕಂಥವ್ರು ಅಧರ್ಮದಿಂದಾನೇ ತೊಂದರೆ ಕೊಡ್ತಿದ್ದಾರೆ ಅಂತ ತಿಳ್ಕೊಳ್ಳಿ. ಅವುಗಳ ಸಂಖ್ಯೆ ಜಾಸ್ತಿ ಇದ್ರೆ, ಸಂಖ್ಯೆ ಜಾಸ್ತಿ ಇದ್ದಾಗ ಏನ್ ಮಾಡ್ಬೇಕು, ನಿಮ್ಮ ದೈವಿಕ ಆಚರಣೆ ನಿತ್ಯ ನಿರಂತರ ಆಗ್ತಾನೇ ಇರ್ಬೇಕು. ಇದು ನಿಮ್ಗೆ ಐಡಿಯಾಸೇ ಇಲ್ಲ. ನಿಮ್ಗೇನ್ ಅನ್ಸುತ್ತೆ, ಎದುರಿ ಮನೆಯಲ್ಲಿ ಇರ್ತಕ್ಕಂಥ, ಪಕ್ಕದ ಮನೆಯಲ್ಲಿ ಇರ್ತಕ್ಕಂಥವ್ರು ಏನೋ ನಮ್ ಕಂಡ್ರೆ ಆಗದೆ ಇರ್ತಕ್ಕಂಥವ್ರು ಇವ್ರು ಮಾಡ್ಸಿದ್ದಾರೆ, ಅಷ್ಟೇ ಲಿಮಿಟೆಡ್ ಜ್ಞಾನ ಇರುತ್ತೆ. ಇಲ್ಲ ನಿಮ್ಮ ಅಣ್ ನಿಮ್ಮ ಅಣ್ಣ ತಮ್ಮದಿರೋ ಬಂಧು ಬಳಗನೋ ಯಾರೋ ಒಂದು ಅಥವಾ ವೃತ್ತಿ ಮಾಡ್ತಕ್ಕಂಥ ಜಾಗದಲ್ಲೂ ಯಾರೋ ಒಬ್ರು ಏನೋ ಒಂದು ಮಾಡ್ಸಿದ್ದಾರೆ, ಆ ಮನುಷ್ಯನನ್ನ ನೋಡ್ತೀರಾ ನೀವು. ಆದ್ರೆ ಅವರು ಯಾರತ್ರ ಹೋಗಿದ್ದಾರೆ, ಎಂತ ಕಾರ್ಯವನ್ನು ಮಾಡ್ತಿದ್ದಾರೆ, ಅವ್ರಿಗೆ ಬಲ ಎಷ್ಟಿದೆ, ಆ ಮನುಷ್ಯ ಯಾವೊಂದು ಶಕ್ತಿಯನ್ನು ಪಡೆದಿದ್ದಾನೆ ಅಂತ ದುಷ್ಟಶಕ್ತಿಗಳ ಬಲ ಆ ಮನುಷ್ಯನಿಗಿದೆ, ಇದೆಲ್ಲ ನೀವೇನ್ ನೋಡೋದಿಲ್ಲ. ಅದರಿಂದಾಗಿ ಏನಂತ ನಾವು ಈ ಪೂಜೆ ಮಾಡಿದ್ವಿ, ಆ ಪೂಜೆ ಇದೆಲ್ಲ ಸುಳ್ಳು, ಆ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಹೋಮ ಮಾಡಿಸಿದ್ವಿ, ಇದು ಆಹ್ವಾನ ಮಾಡಿಸಿದ್ವಿ, ಪ್ರತಿಜ್ಞೆ ಹೋಮ ಮಾಡಿಸಿದ್ವಿ, ಹಂಗಾಗ್ತಾ ಇಲ್ಲ ಹಿಂಗಾಗ್ತಾ ಇಲ್ಲ ಅಂದ್ರೆ ನಿಮ್ಮ ನಿಮ್ಮ ಪೂಜೆ ಬಲ ಸಾಕಾಗ್ತಾ ಇಲ್ಲ. ಅವುಗಳ ರಾಶಿ ಜಾಸ್ತಿ, ಗುಂಪು ಜಾಸ್ತಿ. ಈಗ್ಲೇ ನೋಡಿ ಎಷ್ಟು ಜನ ಆಧ್ಯಾತ್ಮಿಕದಲ್ಲಿ ತೊಡಗಿ ತನ್ನನ್ನ ಬೇರೆಯವ್ರಿಗೆ ಅನುಕೂಲ ಮಾಡೋದೇ ಬೇಡ, ತನ್ನನ್ನು ತಾನು ಕರೆಕ್ಟಾಗಿ ಇಟ್ಕೊಳ್ಳೋ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಿಂದಲೂ ಕೂಡ ಅಷ್ಟೇ, ಹಿಂದಿನ ಜನ ಯಾರೋ ದೇಹಗಳನ್ನ ಇಟ್ಕೊಂಡು ಬದುಕಿ ಸತ್ತೋಗಿದ್ದಾರೆ, ಅವರು ದೈವಿಕ ಆಚರಣೆಯನ್ನು ಮಾಡಿರ್ತಕ್ಕಂಥವ್ರು ಕಡಿಮೆ. ನೂರಲ್ಲಿ ಐದು ಪ್ರತಿಶತ, ತೊಂಬತ್ತೈದು ಪ್ರತಿಶತದ ಆತ್ಮಗಳೆಲ್ಲ ಓಡಾಡ್ತಾ ಇದ್ದ ಇದ್ದಾವೆ, ಅವರೆಲ್ಲ ಇದ್ದಾರೆ. ಹಾಗಿದ್ಮೇಲೆ ಎಲ್ಲಿಗೆ ಹೋಗ್ತಾರೆ? ಒಂದು ಅವಸ್ಥೆ ಕಳಿಬೇಕು. ಅಷ್ಟರೊಳಗೆ ಒಳ್ಳೇದ್ ಮಾಡ್ಕೊಂಡ್ರೆ ಜೈ, ಒಳ್ಳೇದ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೀಗೆ, ಅಥವಾ ದುಷ್ಟ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಬಲ ಹೆಚ್ಚಿಸ್ಕೋತಾರೆ, ಉಳಿಬೇಕು ಅನ್ನೋದು ಇರುತ್ತಲ್ಲ. ದುಷ್ಟಾತ್ಮಗಳಿಗೂ ಆ ಬುದ್ಧಿ ಇರುತ್ತೆ, ಒಳ್ಳೆ ಜನಗಳಿಗೂ ಅದೇ ರೀತಿಯಾಗಿರುತ್ತೆ. ಹಾಗಿದ್ಮೇಲೆ ಏನ್ ಮಾಡ್ತಾರೆ, ದುಷ್ಟ ಕಾರ್ಯಗಳನ್ನ ಮಾಡ್ತಾ ಅಂತ ಇದಕ್ಕೆ ಎಲ್ಲ ಲೆಕ್ಕಾಚಾರ, ನ್ಯಾಯ ಲೆಕ್ಕಾಚಾರ ಇದೆಲ್ಲ ಇರುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥ ಪೂಜೆ ಕೈಂಕರ್ಯಗಳೇನ, ಹಾಗಾಗಿ ನಿಮ್ಮ ದೈವಿಕ ಆಚರಣೆಯನ್ನ ಹೆಚ್ಚುಗೊಳಿಸಿ, ದೈವಿಕ ಕಾರ್ಯಗಳನ್ನ ಹೆಚ್ಚುಗೊಳಿಸಿ. ಏನೇ ಆಗ್ಲಿ ಭಗವಂತನಿಗಿಂತ ದೊಡ್ಡ ಶಕ್ತಿ ಮತ್ತೊಂದಿಲ್ಲ, ಧರ್ಮಕ್ಕಿಂತ ಅಗಾಧವಾದಂಥ ದೊಡ್ಡ ಶಕ್ತಿ ಮತ್ತೊಂದಿಲ್ಲ. ಸತ್ಯ, ನ್ಯಾಯ, ಧರ್ಮ, ಪ್ರಾಮಾಣಿಕತೆಯನ್ನ ಬಿಡಬೇಡಿ. ಎಷ್ಟೇ ಸಾವಿರ ಆಗ್ಲಿ, ಎಷ್ಟೇ ಲಕ್ಷ ಆಗ್ಲಿ, ಎಷ್ಟೇ ಕೋಟಿ ಆಗ್ಲಿ, ಯಾವುದೇ ರೀತಿಯಾದಂಥ ಕತ್ತಲೆ ಇದ್ದಂತಹ ಪಕ್ಷದಲ್ಲೂ ಒಂದೇ ಒಂದು ಮೇಣದ ಬತ್ತಿಯನ್ನು ಕತ್ತಿಸಿದ್ರು ಕೂಡ ಎಷ್ಟು ಗಹನವಾದಂತಹ ಕತ್ತಲೆ ಇರಲಿ, ಅರ್ಧ ರಾತ್ರಿ ಮಧ್ಯರಾತ್ರಿ ಇರಲಿ, ನೀವು ಒಂದು ಮೇಣದ ಬತ್ತಿಯನ್ನು ಕಚ್ಚೋದ್ರಿಂದ ಮೇಣದ ಬತ್ತಿ ಕತ್ತುತ್ತೆ ಅನ್ನೋದನ್ನು ನೀವು ಮರಿಬೇಡಿ.
ಹಾಗಾಗಿ ನಿಮ್ಮಲ್ಲಿ ಧರ್ಮ, ಸತ್ಯ, ನಿಷ್ಠೆ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಒಳ್ಳೆತನದ ಕಾರಣದಿಂದ ಎಂಥದ್ದೇ ದುಷ್ಟಶಕ್ತಿ ಇದ್ದಂಥ ಪಕ್ಷದಲ್ಲಿ ನಿಮಗೆ ಬಾಧೆ ಹಾನಿಯನ್ನು ಕೊಡ್ಲಿಕ್ಕಾಗೋದಿಲ್ಲ. ಇದನ್ನು ಗಮನಿಸಿ ಅಂತ ಹೇಳ್ತಾ ದೈವಿಕ ಆಚರಣೆಗಳನ್ನು ಮಾಡಿ ದೈವದ ಬಲವನ್ನ ಪಡೆಯಲಿ, ನಿರಂತರವಾಗಿ ಪ್ರಯತ್ನಶೀಲರಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಅವರುಗಳ ಕೈ ಉಳಿದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಸಮಸ್ಯೆಗಳ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡೋದು. ಫೋನ್ ಬೋ phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.